ಹಾಯ್ ಎಲ್ಲರಿಗೂ ನಮಸ್ಕಾರ, welcome back to my YouTube channel. ಇದು ಈವ್ನಿಂಗಿಂದ ಬ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇದು ಸಂಡೇ ಈವ್ನಿಂಗ್. ನಮ್ಮ ಹಸ್ಬೆಂಡು ಏನೋ ಸ್ವಲ್ಪ ಪೀಣ್ಯದಲ್ಲಿ ಕೆಲಸ ಇತ್ತು ಅಂತ ಹೋದರು. ಹಾಗೆ ನಾವು ಮಕ್ಕಳು ಬೆಳಗ್ಗೆಯಿಂದ ಎಲ್ಲೂ ಹೋಗಿರಲಿಲ್ಲ, ಹೋಗೋಣ ಅಂತ ಹೋದ್ವಿ. ಪಾರ್ಕ್ ಇದು ಸಂಜೆ ಹೊತ್ತು ಓಪನ್ ಇರುತ್ತೆ, ಪೀಣ್ಯದಲ್ಲಿರೋದು ಎನಿ ಟೈಮ್ ಓಪನ್ ಇರುತ್ತೆ. ಸೊ ಅರ್ಧ ಗಂಟೆ ಕೆಲಸ ಇದೆ ಅಂತ ಪಾರ್ಕಲ್ಲಿ ಬಿಟ್ಟು ಹೋದರು. ಸ್ವಲ್ಪ ಹೊತ್ತು ಆಟ ಆಡಿಸಿ ಹಾಗೆ ಬರುವಾಗ ಅಲ್ಲೇ ಏನಾದರೂ ತಿನ್ಕೊಂಡು ಫ್ರೂಟ್ಸ್ ತೊಗೊಂಡೋಗೋಣ ಅಂತ ಹೇಳಿದರು. ಸೊ ಹಾಗಾಗಿ ಫಸ್ಟು ಫ್ರೂಟ್ಸ್ ಎಲ್ಲ ತೊಗೊಂಡ್ವಿ. ಅವನಿಗೆ ಬಾಕ್ಸಿಗೆ ಹಾಕೋಕ್ಕೆ, ಹಾಗೆ ಮನೇಲೂ ಇರಲಿಲ್ಲ, ಪೂಜೆಗೂ ಇರಲಿಲ್ಲ. ಫ್ರೂಟ್ಸ್ ಎಲ್ಲ ತೊಗೊಂಡು ಹೋಗ್ತಾ ಹಾಗೆ ಎಗ್ ರೈಸ್ ಏನಾದ್ರು ತಿನ್ಕೊಂಡು ಹೋಗ್ತೀವಿ. ಮಕ್ಳಿಗೂ ಏನಾದ್ರು ಪಾರ್ಸೆಲ್ ತೊಗೊಂಡು ಹೋಗ್ತೀವಿ, ಎಗ್ ರೈಸ್ ತಿನ್ನಲ್ಲ ಅವರು. ಇದು ಮಾರ್ನಿಂಗ್ ಕಂಟಿನ್ಯೂಷನ್ ಬ್ಲಾಗ್ ಆಗಿರುತ್ತೆ. ದಿಶು ಆಲ್ರೆಡಿ ಎದ್ಬಿಟ್ಟು ರೆಡಿಯಾಗೆಲ್ಲ ಸ್ಕೂಲ್ಗೆ ಕಳಿಸ್ಬಿಟ್ಟು ಬಂದೆ. Seven forty five to ಸ ಏಯ್ಟ್ ಓ ಕ್ಲಾಕ್ ಒಳಗೆ ಬಸ್ ಬಂದುಬಿಡುತ್ತೆ. ಸೊ ಚಿಂಟು ಇನ್ನೂ ಅವಾಗ ಎದ್ದಿರಲಿಲ್ಲ, ದಿಶು ಎದ್ದಿದ್ದ. ಅವನಿಗೆ ದೋಸೆ ಮಾಡಿ ಬಾಕ್ಸಿಗೆಲ್ಲ ಹಾಕಿ ಕಳಿಸ್ಬಿಟ್ಟು ಬಂದೆ. ನಮ್ಮ ಗುಂಡು ಇವಾಗ ಎದ್ದು ಕೂತಿದ್ದಾನೆ, ನಾನೇ ದೋಸೆ ಮಾಡ್ತೀನಿ ಅಂತ. ಆಲ್ಮೋಸ್ಟ್ ಅಡುಗೆ ಮನೆಯಲ್ಲೇ ನನ್ನ ಜೊತೆನೇ ಎಲ್ಲನೂ ಮಾಡ್ತೀನಿ ಅಂತ ಓಡಿ ಬರ್ತಾನೆ. ದಿಶುಗೆ ದೋಸೆ ಚಟ್ನಿ ಮಾಡಿ ಕಳಿಸಿದ್ದೆ. ಸೊ ಹಾಗಾಗಿ ಇವನಿಗೂ ದೋಸೆ ಹಾಕ್ಕೊಡ್ತಾ ಇದ್ದೀನಿ. ನಾನು ತಿನ್ಕೋಬೇಕು ಈಗ ಇವನಿಗೆ ಹಾಕ್ಕೊಟ್ಟು.
ಕೊಡೋಣ.
ಮತ್ತೆ ದೋಸೆ ಹಾಕ್ಬೇಕಲ್ಲ ನಾನು, ವಾಪಸ್ ಕೊಡಲ್ಲ ಅಂದರೆ
ವಾಪಸ್ ಕೊಡೋಣ.
ಒಂದೇ ನೀನು ಹಾಕು, ನೀನು ಅಂಕ ಹಿಡ್ಕೊ, ಬೇಗ ಸೀದೋಗುತ್ತೆ. ಈಚೆ ಇಟ್ಟು ನಿಂಗಷ್ಟೇ ತಾತನ್ ಕೊಡ್ಬೇಕು. ಒಂದು ದೋಸೆ ಹಾಕೋ ಕೊಡ್ಲಾ? ಈಗ ಏನು ಮಾಡೋದು, ಊಟ ಹೆಂಗೆ ಮಾಡೋದು? ಅವನ ದೋಸೆ ಅವನೇ ಹಾಕ್ಕೊಂಡು ಬಂದ. ಸೊ ಇವಾಗ ತಿನ್ನಿಸ್ತಾ ಇದ್ದೀನಿ. ಮೊಬೈಲ್ ಬೇಕೇ ಬೇಕು ಊಟ ಮಾಡಿಸುವಾಗ, ಇಲ್ಲಾಂದರೆ ಊಟನೇ ಮಾಡಲ್ಲ. ಇವನಿಗೂ ದೋಸೆ ತಿನ್ನಿಸಿ ನಾನು ಸ್ವಲ್ಪ ತಿನ್ಕೊಂಡು ಕೆಳಗಡೆ ಕಂಪ್ನೀಲಿ ಹೋಗ್ಬರ್ತೀನಿ. ಏನಾದರೂ ಕೆಲಸ ಇದೆ ಒಂದು ಒನ್ ಅವರು ನಮ್ಮ ಮಾವನ ಹತ್ರ ಬಿಟ್ಟು ಹೋಗಿರ್ತೀನಿ. ಕೆಳಗಡೆ ಹೋಗಿ ಬಂದೆ, ಏನಷ್ಟು ಕೆಲಸ ಇರಲಿಲ್ಲ. ಸೊ ಹಾಗಾಗಿ ವಾಪಸ್ ಮನೆಗೆ ಬಂದೆ. ನಮ್ಮ ಮಾವರಿಗೂ ದೋಸೆ ಹಾಕ್ಕೊಟ್ಟೆ. ಹಾಗೆ ಅಡುಗೆ ಮನೆ ಕಬರ್ಡ್ಸ್ ತುಂಬ ಗಲೀಜಾಗ್ಬಿಟ್ಟಿದೆ, ಧೂಳು ಧೂಳಾಗಿದೆ. ಸೊ ಅದನ್ನೊಂದು ಸ್ವಲ್ಪ ಕ್ಲೀನ್ ಮಾಡೋಣ ಅಂದ್ಕೊಂಡಿದ್ದೀನಿ. ಹೇಗೂ ಫ್ರೀ ಇದ್ದೀನಿ ಇವತ್ತು.
ಬಾ ಬಾ I L ಬಾ
ಇರು ಇರು ಇದು ಹಾಕಿ ಎಣ್ಣೆ ಹಾಕ್ಕೊಡ್ತೀನಿ. ಕಲ್ಲಲ್ಲು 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 ಬಂಗಾರ ಬಂಗಾರ ಇದು. ನೀನು ಯಾರು ಮುಖದ ನೋಡಿ.
ಹೊಟ್ಟೆ ಒಲಿಕು.
ಹ್ಞೂ ಕೆಲ್ಸಕ್ಕೆ ಹೋಗ್ಲಾ ನಾನು? ಮತ್ತು ನಿಂಗೆ ಪೇಶ ಬೇಕಾ ಬೇಡ, ಖಾರ ಬೇಕಾ ಬೇಡ? ಓ ಚಾಕು ಚಾಕು ಚಾಕು. ಅಯ್ಯಯ್ಯ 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 ದೋಸೆ.
ನನ್ನ ಮಗನಿಗೆ ನಾನು ಇಪ್ಪತ್ನಾಲ್ಕು ಗಂಟೆ ಮನೇಲೇ ಇದ್ದ ಅಭ್ಯಾಸ ಆಗಿಬಿಟ್ಟಿದೆ. ಸೊ ನಾನು ಕೆಲ್ಸಕ್ಕೆ ಹೋಗ್ಲಾ ಅಂದರೆ ಬೇಡ ಅಂತ ಹೇಳ್ತೇನೆ. ಸ್ವಲ್ಪ ರೂಢಿ ಆಗಬೇಕು. ನೆಕ್ಸ್ಟ್ ಇಯರ್ ಇವ್ನು ಸ್ಕೂಲ್ಗೆ ಹಾಕಿದರೆ ಸ್ವಲ್ಪ ಅಭ್ಯಾಸ ಆಗ್ತಾನೆ. ಅಲ್ಲಿ ತನಕ ಅವನು ನನ್ನ ಬಿಟ್ಟು ಒಂದು ನಿಮಿಷನೂ ಎಲ್ಲೂ ಇಲ್ವಲ್ಲ, ಹಾಗಾಗಿ ಇರಲ್ಲ. ನೋಡೋಣ, ಇನ್ನೊಂದು ಆರು ತಿಂಗಳು ಸ್ಕೂಲ್ಗೆ ಹಾಕಿದ ಮೇಲೆ ಏನಾದ್ರು ಟ್ರೈ ಮಾಡ್ತೀನಿ. ಇವಾಗ ಫ್ರೀ ಇದ್ದಾಗ ಏನಾದರೂ ಅಷ್ಟೇ ಲರ್ನಿಂಗ್ ಮಾಡ್ತೀನಿ ಅಷ್ಟೇ. ತುಂಬ ದೊಡ್ಡ ಮನೆ ಆಗುತ್ತೆ, ಮನೆ ಮೇಂಟೈನ್ ಮಾಡೋದೇ ಒಂದು ದೊಡ್ಡ ಕೆಲಸ ಆಗಿಬಿಟ್ಟಿದೆ. ಅಡುಗೆ ಮನೆ ಕಬರ್ಡ್ಸು ತುಂಬ ಧೂಳು ಹೊರಗಡೆ ನಮ್ಮ ಮನೆ ಹತ್ರ. ನಾವೆಲ್ಲ ಡೋರ್ ಕ್ಲೋಸ್ ಮಾಡಿದ್ದೀವಿ ಅಂದ್ರೂ ಹೆವಿ ಧೂಳಾಗ್ಬಿಟ್ಟಿತ್ತು. ಸೊ ಹಾಗಾಗಿ ಫುಲ್ ಅಡುಗೆ ಮನೆ ಎಲ್ಲ ಕ್ಲೀನ್ ಮಾಡ್ಕೊಂಡ್ಬಿಡ್ತೀನಿ. ದೋಸೆ ಹಿಟ್ಟೆ ಇದೆ, ಚಟ್ನಿ ಇದೆ, ಹಾಗಾಗಿ ಮಧ್ಯಾಹ್ನ ಏನು ಅಡುಗೆ ಮಾಡೋಲ್ಲ. ಹಾಗಾಗಿ ಅಡುಗೆ ಮನೆ ಕ್ಲೀನ್ ಮಾಡ್ಕೊಂಡ್ಬಿಡ್ತೀನಿ ದಿಶು ಬರೋಷ್ಟೊತ್ತಿಗೆ. ಎಲ್ಲ ಕ್ಲೀನ್ ಮಾಡೋಕೊಟ್ಲೆ ಟ್ವೆಲ್ ಓ ಕ್ಲಾಕ್ ಆಯಿತು. ಟ್ವೆಲ್ ಓ ಕ್ಲಾಕ್ ಆಯಿತು. ದಿಶುನ ಕರ್ಕೊಂಡು ಬಂದೆ. ಚಿಂಟು ಅವ್ರ ಪಾಪ ಕರ್ಕೊಂಡಿದ್ರು. ಹೇಳ್ದೆ ಹೋಗಿದ್ದೀನಿ, ಈಗ ಹೋಗೋ ಅಷ್ಟೊತ್ತಿಗೆ ಅಳ್ತಾ ಇರ್ತಾನೆ. ಇವ್ನು ಬೇರೆ ತಲೆಗೆ ಏಟ್ ಮಾಡ್ಕೊಂಡ್ಬಿಟ್ಟಿದ್ದ, ಅದು ಇನ್ನೂ ಕಮ್ಮಿ ಆಗಿಲ್ಲ. ಬ್ಯಾಂಡೇಜ್ ಹಾಕಿ ಕಳಿಸು ಅಂದ, ನಾನು ಹಾಕಿ ಕಳಿಸಿರ್ಲಿಲ್ಲ ಬೆಳಿಗ್ಗೆ. ಅದು ಫುಲ್ಲು ಕೀವಾದಂಗೆ ಆಗ್ಬಿಟ್ಟಿದೆ. ಇವಾಗ ಹೋಗಿ ವ್ಯಾ ಅದು ಡ್ರೆಸ್ಸಿಂಗ್ ಮಾಡಿ ಬ್ಯಾಂಡೇಜ್ ಹಾಕಬೇಕು. ಸುಮ್ಮನೆ ಅಂತೂ ಕೂರಲ್ಲ, ಒಂದಾದರೂ ಒಂದು ಗಾಯಗಳು ಮಾಡ್ಕೋತಾ ಇರ್ತಾರೆ. ಇಬ್ಬರು ಹಂಗೆ ಇದ್ದಾರೆ. ಅವರಿಬ್ರಿಗೂ ಸ್ನಾನ ಮಾಡಿಸಿ ಫ್ರೆಶ್ ಅಪ್ ಆಗಿ ಬಟ್ಟೆ ಎಲ್ಲ ಹಾಕಿ ಹೊರಗಡೆ ಆಟ ಆಡ್ತಾ ಇದ್ದಾರೆ. ಅಡುಗೆ ಮನೆ ಕ್ಲೀನ್ ಮಾಡ್ಕೊಂಡು ಕೂತಿದ್ದೆ. ರೂಮ್ ಕ್ಲೀನ್ ಮಾಡೋದೇ ಮರ್ತು ಬಿಟ್ಟಿದ್ದೆ. ಬೆಡ್ಶೀಟೆಲ್ಲ ಎಲ್ಲ ಕಿತ್ತಾಕ್ಬಿಟ್ಟಿದ್ದೆ ನಮ್ಮ ಚಿಂಟು. ಸೊ ಹಾಗಾಗಿ ರೂಮೆಲ್ಲ ಕ್ಲೀನ್ ಮಾಡ್ತಾ ಇದ್ದೀನಿ. ಈಗ ಅವ್ರಿಗೆ ಊಟ ಮಾಡಿಸ್ಬಿಡ್ಬೇಕು ದೋಸೆ ಹಾಕ್ಬಿಟ್ಟು.
ಮಕ್ಕಳಿಗೆಲ್ಲ ಊಟ ಮಾಡಿಸಿ ಮಲಗಿಸ್ದೆ. ನಾನು ಸ್ವಲ್ಪ ಹೊತ್ತು ಮಲಗಿದ್ದೆ, ನನಗೇನು ನಿದ್ದೆ ಬರಲಿಲ್ಲ. ಸೊ ಹಾಗಾಗಿ ಮನೆಯವರು ಕಾಫಿ ಮಾಡಿಕೊಡು ಅಂದರು, ಅವ್ರಿಗೂ ಕಾಫಿ ಮಾಡಿಕೊಟ್ಟು ನಾನು ಕಾಫಿ ಕುಡಿತೀನಿ. ಹಾಗೆ ಅಕ್ಕಿ ಮಿಲ್ ಮಾಡಿಸ್ಕೊಂಬರ್ಬೇಕಿತ್ತು, ಅಕ್ಕಿ ರಾಗಿ ಹಿಟ್ಟು ಖಾಲಿಯಾಗಿತ್ತು. ಅವ್ರು ಎದ್ದೇಳೋಷ್ಟೊತ್ತಿಗೆಲ್ಲ ಕ್ಲೀನ್ ಮಾಡಿ ಇಟ್ಕೊಂಡ್ಬಿಡ್ತೀನಿ, ಆಮೇಲೆ ಮಿಲ್ ಮಾಡಿಸ್ಕೊಂಬರ್ತೀನಿ ಹೋಗಿ. ಈ ರೇಷನ್ ಅಕ್ಕಿ ಸ್ವಲ್ಪ ಧೂಳಾಗಿದೆ, ಭತ್ತ ಇದೆ ಅಷ್ಟೇ, ಇನ್ನೇನು ಗಲೀಜೇನಿಲ್ಲ. ಸುಮ್ಮ ಸುಮ್ಮನೆ ಒಂದೆರಡು ಸತಿ ಕೇರ್ಬಿಟ್ಟು ಒಂದು ಡಬ್ಬಿ ಹಾಕ್ಸ್ಕೊಂಬರ್ತೀನಿ ಅಷ್ಟೇ. ಆಲ್ಮೋಸ್ಟ್ ನಮ್ಮ ಮಕ್ಕಳು ಅಕ್ಕಿ ರೊಟ್ಟಿ ದೋಸೆ ಎಲ್ಲ ಇಷ್ಟಪಡ್ತಾರೆ. ಸೊ ಅಕ್ಕಿ ರೊಟ್ಟಿ ಅದ್ರ ಜೊತೆಗೆ ಸ್ವಲ್ಪ ಗೋಧಿ ಹಿಟ್ಟು ಹಾಕಿ ಮಿಕ್ಸ್ ಮಾಡಿ ರೊಟ್ಟಿ ಮಾಡಿದರೆ ಚೆನ್ನಾಗಿರುತ್ತೆ. ಬಟ್ ಹಿಟ್ಟು ಹಾಕ್ಸ್ಕೊಂಬರುವಾಗ ಬರೀ ಅಕ್ಕಿ ರೊಟ್ಟಿ ಮಾತ್ರ, ಅಕ್ಕಿ ಮಾತ್ರ ಹಾಕ್ಸ್ಕೊಂಬರ್ಬೇಕು, ಸಖತ್ತಾಗಿರ್ತವೆ ರೊಟ್ಟಿ. ಹಾಗೆ ಸ್ವಲ್ಪ ರಾಗಿನೂ ಕ್ಲೀನ್ ಮಾಡ್ಕೊಂಬಿಡ್ತೀನಿ. ರಾಗಿ ಹಿಟ್ಟು ಖಾಲಿಯಾಗಿದೆ, ಮುದ್ದೆನೂ ಮಾಡಬೇಕು, ಮಕ್ಕಳಿಗೆ ತಿನ್ನಿಸ್ಬೇಕು. ಖಾಲಿ ಆಗಿದ್ದರಿಂದ ಈಗ ಆಲ್ಮೋಸ್ಟ್ ಮುದ್ದೆನೇ ಮಾಡಿಲ್ಲ, ಎಷ್ಟೋ ದಿನ ಆಯಿತು. ಹಾಗಾಗಿ ಎರಡು ಒಂದು ಒಂದೊಂದು ಬಾಕ್ಸು ಕ್ಲೀನ್ ಮಾಡಿಕೊಂಡು ಈಗ ಹಾಕ್ಸ್ಕೊಂಬರ್ಬೇಕು. ಅವ್ರು ಇನ್ನೂ ಮಲಗಿದ್ದಾರೆ, ಎದ್ಮೇಲೆ ಹೋಗಬೇಕು. ರಾಗಿ ಮಿಲ್ ಮಾಡಿಸ್ಕೊಂಡು ಹಾಗೆ ಅಲ್ಲಿ ಒಂಚೂರು ಬ್ಲೌಸ್ ಕೊಟ್ಟಿದ್ದೆ ಸ್ಟಿಚಿಂಗು, ಅದನ್ನ ಇಸ್ಕೊಂಡು ಬಂದೆ. ಹಾಗೆ ಪಾನಿಪುರಿ ತಿನ್ನೋಣ ಅಂತ ಸ್ವಲ್ಪ ಗೊಂಗನಹಳ್ಳಿಗೆ ಹೋಗಿದ್ವಿ. ಮಕ್ಕಳು ಚಾಕ್ಲೇಟ್ ತೊಗೊಂಡಿದ್ರು, ಪಾನಿಪುರಿ ಏನು ಬೇಡ ಅಂದರು, ಸುಮ್ಮನೆ ಒಂದೊಂದು ಕೊಟ್ವಿ. ಮನೆಗೆ ತೊಗೊಂಡೋಗ್ಬಿಡ್ತೀವಿ ಪಾರ್ಸಲ್ಲು. ಅವ್ರು ಇಲ್ಲಿ ತಿನ್ನಲ್ಲ ನೀಟಾಗಿ, ಒನ್ ಅವರ್ ಮಾಡ್ತಾರೆ. ಹಾಗಾಗಿ ಚಾಕ್ಲೇಟ್ ತಿನ್ಕೊಂಡು ಕೂತಿದ್ದಾರೆ. ನಾವು ನಮ್ಮ ಹಸ್ಬೆಂಡು ಅಷ್ಟೇ ಪಾನಿಪುರಿ ತಿನ್ಕೊಂಡು ಬಂದ್ವಿ. ಮನೆಗೆ ಬಂದಮೇಲೆ ಪಾರ್ಸಲ್ ತಂದಿದ್ವಲ್ಲ, ತಿನ್ಕೊಂಡ್ರು. ನಮ್ಮ ದಿಶುದ್ ಬೇರೆ ತುಂಬ ಹೋಮ್ವರ್ಕ್ ಇದೆ ಇವತ್ತು, ನಾಲ್ಕರಿಂದ ಐದು ಬುಕ್ ಬುಕ್ಸು ಕಳಿಸಿದ್ದಾರೆ. ಸೊ ಹಾಗಾಗಿ ಎಲ್ಲನೂ ಹೋಮ್ವರ್ಕ್ ಮಾಡಿಸ್ತಾ ಇದ್ದೀನಿ. ಹಾಗೆ ಒಂದು ಪ್ರಾಕ್ಟೀಸ್ ಟೆಸ್ಟ್ ಕೂಡ ಕಳಿಸಿದ್ದಾರೆ, ಅದನ್ನು ಮಾಡಿಸ್ಬಿಡ್ಬೇಕು. ನಾನಂತೂ ಹೊಟ್ಟೆ ತುಂಬ ಪಾನಿಪುರಿ ಬೇಲ್ಪುರಿ ಎಲ್ಲ ತಿನ್ಕೊಂಬಿಟ್ಟೆ, ಊಟ ಏನೂ ಬೇಡ. ನಮ್ಮ ಚಿಂಟು ವಡೆ ಬೇಕು ಅಂತಿದ್ದ, ಸ್ವಲ್ಪ ಉದ್ದಿನಬೇಳೆ ನೆನೆ ಹಾಕಿದ್ದೆ ಮಧ್ಯಾಹ್ನ, ಅದನ್ನೇ ರುಬ್ಬಿಟ್ಟು ಒಂದು ಸ್ವಲ್ಪ ವಡೆ ಹಾಕ್ಕೊಡ್ತೀನಿ. ಸೊ ಇವತ್ತಿನ ಬ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ಮತ್ತೆ ನಾಳೆ ಬ್ಲಾಗಲ್ಲಿ ಸಿಗೋಣ. ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿಬಿಟ್ಟು ವಾಚ್ ಮಾಡಿ. ಹಾಗೆ ವಿಡಿಯೋ ಹೇಗೆ ಅನಿಸುತ್ತೆ ಲೈಕ್ ಮಾಡಿ, ಶೇರ್ ಮಾಡಿ. Okay, bye.